ಮಂಗಳೋತ್ಸವ ಎನ್ನುತ್ತ ಸಂತಸದಲ್ಲಿ ವಿಪಿನದ ಜನಪದರು ಕುಣಿದಾಡಿ ನಲಿದರು. ಬೆಳಕಿನಂಗಳದಿ ಕುಣಿದಾಡಿ ನಲಿದರು. ಬೆಳಕಿನಂಗಳದಿ, ಬೆಳಕಿನಂಗಳದಿ. ಏರಿಯೇರಿಯಾ ಏರಿಯೇರಿಯಾ ಹುಯ್ಯೋ ಹುಯ್ಯೋ ಹುಯ್ಯೋಲೆ ಹುಯ್ಯರ ಹುಯ್ಯೋ ಹುಯ್ಯೋಲೆ ಹುಯ್ಯೋ ಹುಯ್ಯೋ ಹುಯ್ಯೋಲೆ ಹುಯ್ಯರ ಹುಯ್ಯೋ ಹುಯ್ಯೋಲೆ ಹುಯ್ಯೋ ಹುಯ್ಯೋ ಹುಯ್ಯೋಲೆ ಹುಯ್ಯರ ಹುಯ್ಯೋ ಹುಯ್ಯೋಲೆ ಹುಯ್ಯೋ ಹುಯ್ಯೋ ಹುಯ್ಯೋಲೆ ಹುಯ್ಯರ ಹುಯ್ಯೋ ಹುಯ್ಯೋಲೆ. ಅಡವಿ ದೇವಿ ಮಂಚಾಲೆ ಅಡವಿ ಕಾಯೆ ನಮ್ಮೋಳೆ ಅಡಿಗೆ ಬಿಟ್ಟು ಒಮ್ಮೆಲೆ ನುಡಿವೆ ಒಮ್ಮ ಸುಮ್ಮನೆ. ಕಾಡು ಕಲ್ಲು ಗೋಡೆ ಬೀದಿ ಮರ ಮಟ್ಟು ನಿನ್ನೆಲೆ, ಗೂಡು ಗಂಟಿ ಹಕ್ಕಿ ಪಿಕ್ಕಿ ಬಾನು ಭೂಮಿ ನಿನ್ನೆಲೆ. ಕಾಡು ಕಲ್ಲು ಗೋಡೆ ಬೀದಿ ಮರ ಮಟ್ಟು ನಿನ್ನೆಲೆ, ಗೂಡು ಗಂಟಿ ಹಕ್ಕಿ ಪಿಕ್ಕಿ ಬಾನು ಭೂಮಿ ನಿನ್ನೆಲೆ. ಅಡವಿ ದೇವಿ ಮಂಚಾಲೆ ಅಡವಿ ಕಾಯೆ ನಮ್ಮೋಳೆ ಅಡಿಗೆ ಬಿದ್ದು ಒಮ್ಮೆಲೆ ನುಡಿವೆ ಒಮ್ಮ ಸುಮ್ಮನೆ. ಏರಿ ಏರಿ ಏರಿಯಾ ಏರಿ ಏರಿ ಏರಿಯಾ ಹುಯ್ಯೋ ಹುಯ್ಯೋ ಹುಯ್ಯೋಲೆ ಹುಯ್ಯರ ಹುಯ್ಯೋ ಹುಯ್ಯೋಲೆ ಹುಯ್ಯೋ ಹುಯ್ಯೋ ಹುಯ್ಯೋಲೆ ಹುಯ್ಯರ ಹುಯ್ಯೋ ಹುಯ್ಯೋಲೆ. ನೀ ನಮ್ಮ ತಾಯಿ, ನೀ ನಮ್ಮ ತಂದೆ, ನೀನೆಂದು ನಮ್ಮ ಕಾಪಾಡು. ನೀ ನಮ್ಮ ತಾಯಿ, ನೀ ನಮ್ಮ ತಂದೆ, ನೀನೆಂದು ನಮ್ಮ ಕಾಪಾಡು. ಮಾರಮ್ಮ ತಾಯಿ, ಕಾಳಮ್ಮ ತಾಯಿ, ಮಾರಮ್ಮ ತಾಯಿ, ಕಾಳಮ್ಮ ತಾಯಿ. ನೀ ನಮ್ಮ ತಾಯಿ, ನೀ ನಮ್ಮ ತಂದೆ, ನೀನೆಂದು ನಮ್ಮ ಕಾಪಾಡು. ಮಾರಮ್ಮ ತಾಯೇ, ಕಾಳಮ್ಮ ತಾಯೇ, ಮಾರಮ್ಮ ತಾಯೇ, ಕಾಳಮ್ಮ ತಾಯೇ. ಹಾಲನ್ನು ತಂದೆ, ಹಣ್ಣನ್ನು ತಂದೆ, ಮಾಲೆಯ ತಂದೆ, ಜೇನನ್ನು ತಂದೆ, ಬಲಿಯನ್ನು ನೀಡುವೆ ಬಾರಮ್ಮ, ಕೆಂಡವ ತುಳಿಯುವೆ ನೋಡಮ್ಮ, ಬೆಳಗುವೆ ಆರತಿ ನಿನಗಮ್ಮ, ಕೈಯನ್ನು ಮುಗಿಯುವೆ ಬಾರಮ್ಮ, ಕಳೆ ತುಂಬಿ ಬಲವಲ್ಲ ಹೊಳೆವಂತೆ ಮಾಡೋಳು ನೀ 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 ನಮ್ಮ ತಾಯಿ, ನೀ ನಮ್ಮ ತಾಯಿ, ನೀ ನಮ್ಮ ತಂದೆ, ನೀನೆಂದು ನಮ್ಮ ಕಾಪಾಡು. ಮಾರಮ್ಮ ತಾಯೇ, ಕಾಳಮ್ಮ ತಾಯೇ, ಮಾರಮ್ಮ ತಾಯೇ, ಕಾಳಮ್ಮ ತಾಯೇ. ಹುಯ್ಯೋ ಹುಯ್ಯೋ ಹುಯ್ಯೋಲೇ, ಹುಯ್ಯರು ಹುಯ್ಯೋ ಹುಯ್ಯೋಲೇ, ಹುಯ್ಯೋ ಹುಯ್ಯೋ ಹುಯ್ಯೋಲೇ, ಹುಯ್ಯರು ಹುಯ್ಯೋ ಹುಯ್ಯೋಲೇ, ಹುಯ್ಯೋ ಹುಯ್ಯೋ ಹುಯ್ಯೋಲೇ, ಹುಯ್ಯರು ಹುಯ್ಯೋ ಹುಯ್ಯೋಲೇ. ಏರಿ ಏರಿ ಏರಿಯಾ.
ಏರಿಯ ಹೊಳಿ ಬೈದ್ಯಾ ಏರಿಯ ಬೇರೆ ಇದೇ ಬರಯ ರಾಗಲೇ ನಿಮ್ದ.
ಎಂತದು ಅದು?
ಹಾ, ಏನು
ಹಾ ಏ ಬರಲ್ಲ. ಹಾ ದಿವಸ ನೀವು ತಗೊಂಡೋಗುದು ಅವತ್ತು ಮತ್ ನಾಳೆ ಹೆಂಗ ಹೊರಬೇಡ್ರಿ ನೀವು ತಗೊಂಡೋಗಿ. ಅಲ್ಲ ಮಾರೈತಿ, ನಿನಗೊಂದು ಬೇರೆ ಕೆಲಸ ಇಲ್ವ ಕೇಳುದು.
ಏನು ಏನು?
ಒಂದ್ ನಾಲ್ಕು ಜನ ಮಕ್ಕಳು ಇದ್ರ ಸೈ ಪುರುಷೋತ್ತೇ ಇಲ್ಲ.
ಹಾ,
ಆ ಮಕ್ಕಳು ಒಟ್ಟು ಮಾಡ್ಕೊಂಡು ಬಂದ್ಕೊಂಡು ಹುಯ್ಯ ಹುಯ್ಯ ಹುಯ್ಯಲೇ ಏರಿ ಹೊಳಿ ಬೆಳಗ್ಗೆ ಏರಿ ಏರಿ
ಅಡವಿ ದೇವಿ ಮಚ್ಚಾಲೆ
ಕೋಳಿಯನ್ನ ತಿನ್ನಲೇ ಕೋಳಿ ಬಜೆ ಕೊಡುವೆಲೆ.
ಏರ್ ಏರ್ ಏರಿಯಾ.
ಒಟ್ಟಲ್ಲಿ ಏರಿ ಹೌದೇನ?
ಏನ?
ನಿನ್ ತಪ್ಪಲ್ಲ ಬಿಡು. ಯಾಕಂದ್ರೆ ನಮ್ಮಲ್ಲಿ ನಿನಗೆ ಬಹಳ ಆಸಕ್ತಿ ಈ ನಾಟ್ಯದ ಬಗ್ಗೆಯೋ ಕಲೆ ಬಗ್ಗೆಯೋ ಸಂಗೀತದ ಬಗ್ಗೆಯೋ ನಿನಗಿದ್ದ ಆಸಕ್ತಿ ಉಳಿದವರು ಇಲ್ಲ.
ಹಾ ಹ್ಮ್ ಹಾ ಹ್ಮ್
ನಿನಗೆ ಇಂಥೊಂದು ಅವಕಾಶ ಸಿಗ್ತಾ ಇದೆಲ್ಲ ಮಾಡ್ಕೊಂಡು ಶುರು ಮಾಡಿ ಬಿಡ್ತೇನೆ ನೀನು.
ಹಾ ಹ್ಮ್
ಅದೇ ಪಾಪ ನನಗೆ ಬೇಸರ ಅದಲ್ಲ, ನೀ ಈ ಮಕ್ಕಳು ಪಾಪ ಆರಾಮ ಯಾವಾಗಲೂ ಮಲಗ್ತಿರ್ತಿದ್ರ, ಅವ್ರು ಒಂದು ಎಬ್ಸ್ಕೊಂಡು ಬಂದು ಉಪದ್ರ ಕೊಡ್ತೇವೆ.
ಮತ್ತೆ ಹಾ ಏ ಪಾಪ ಅವಳು ಮಲ್ಕೊಂಡ್ರೆ ಸುಮ್ನೆ ಇರ್ತಾಳೆ, ನೀನಾದ್ರೆ ಹಾಗಲ್ಲ, ನಿದ್ದೆ ಮಾಡ್ಲಿಕ್ಕೇ ಬಿಡುದಿಲ್ಲ. ಏನ್ ಮಾಡ್ತಾರೆ?
ಹಾ ಸರಿ ಹೇಳ, ಅದು ಅಪಾರ್ಥ ಆಗ್ತದೆ ಕೊನೆಗೆ.
ಹಾಗಲ್ಲ, ನಿದ್ದೆ ಮಾಡಿದ್ರೆ ಎಬ್ಸ್ಕೊಂಡ್ ಕಟ್ಕೊಂಡ್ ಬರ್ತೀಯ ನೀನು.
ಹಾ ನೋಡಿದ್ಯಾ, ಅವನ ತಲೆ ಬಿಸಿ, ನಾ ಮಲ್ಲಿಕ್ ಬಿಡುವುದಿಲ್ಲ, ಎಬ್ಸ್ಕೊಂಡು ಕರ್ಕೊಂಡ್ ಬರ್ತೇ ಅಂತೇಳಿ ಹಾಗೆ ಆಗ್ತದೆ ಅದು.
ಹ್ಮ್ ಹ್ಮ್ ಹಾ ಏನ್ ಹಾ
ನಿನ್ ತಪ್ಪಲ್ಲ.
ಈಗ ನಾನು ನಿನಗೆ ಎಬ್ಬಿಸ್ಕೊಂಡು ಉಪದ್ರ ಕೊಟ್ಟಾಗ ನಿಂಗೆ ಅನ್ಸುವುದೇನು, ಉಪದ್ರ ಕೊಡ್ತಿದ್ದ ಪಾಪಿ ಮಗ ಇವೊಂದು ಹೋಗುದಿಲ್ಲ ಅಂತ ನಿಂಗೆ ಮನಸ್ಸಲ್ಲಿ ಇರ್ಬಹುದು. ಅದೇ ಹತ್ತು ವರ್ಷ ಬಿಟ್ರೆ ಆ ಉತ್ತರ ನಿನಗೆ ಸಿಗ್ತದೆ.
ಹೌದಾ?
ಆವತ್ತು ನಾವು ಎಬ್ಸ್ಕೊಂಡು ಬರ್ದೇ ಇದ್ರೆ ಇವತ್ತು ನಾವು ಅನ್ನ ತಿನ್ನುವುದಾಗಲ್ಲ ಆಗಿತ್ತು ಅಂತ ಮತ್ತೆ ನಿಂಗೆ ಗೊತ್ತಾಗ್ತದೆ. ಇದು ನಿನ್ನ ಅನುಭವ ಕೇಳೋದಲ್ಲ, ಸ್ವಂತ ನನ್ನ ಅನುಭವ ಹೇಳುವುದು.
ಹೌದಾ?
ನೀವೆಲ್ಲ ಮಕ್ಕಳು ನಿಮ್ಗೆ ಯೋಗ ಒಳ್ಳೇದಿತ್ತು.
ಹಾ
ಆ ಕಾಲದಲ್ಲಿ ಇದ್ದವ್ರು ಈ ಕಾಲದಲ್ಲಿ ಇಲ್ಲ.
ಹ್ಮ್
ಇದ್ದಿದ್ರೆ ಗೊತ್ತಾಗ್ತಿತ್ತು ನಿಮಗೆ. ಆ ಕಾಲದಲ್ಲಿ ಮಲಗುವುದು ಬಿಡಿ, ಕಣ್ಣು ಕೂರ್ಲಿಕ್ಕೂ ಇಲ್ಲ.
ಹ್ಮ್
ಕಣ್ಣು ಕೂರಿದ್ರೆ ಒಂಚೆ ನೀರು ಪಾಚಕ್ಕ ಯಾತಕ್ ಬಂದ ಇಲ್ಲಿಗೆ ಹಾಗಲ್ಲ ನಡ್ಕ. ನಮ್ಗ ಆವಾಗ ಸಿಟ್ಟು ಬರುವುದು, ಇವರೊಂದು ಏನು ಉಪದ್ರ ಕೊಡ ಸಾಯ್ತ್ರಪ್ಪ ಅಂತ ಲೆಕ್ಕ ಹಾಕುದು.
ಹ್ಮ್ ಹಾ ಏನು
ಈಗ ಅನಿಸ್ತಾ ಉಂಟು, ಆವತ್ತವರಷ್ಟು ಉಪದ್ರ ಕೊಡದೇ ಇದ್ರೆ ಇವತ್ತು ನಾವು ಈ ಮಟ್ಟದಲ್ಲಿ ಇರುವುದಿಲ್ಲ ಆಗಿತ್ತೋ ಏನು.
ಹ್ಮ್ ಹಾಗೆ
ಹಾಗಾಗಿ ಹೇಳುದು, ಕಷ್ಟ ಪಡಬೇಕು, ಆಮೇಲೆ ಸುಖ ಸಿಕ್ಕೇ ಸಿಗ್ತದೆ ಹೇಳುವುದಕ್ಕೆ ಉದಾಹರಣೆ ಅಂತ.
ವಾಸುಕಿ, ನಾವೆಲ್ಲ ಜೊತೆಯಾಗಿ ಕುಣಿದಿರಬಹುದು, ಆದ್ರೆ ಈ ಕಾರ್ಯಕ್ರಮ, ಈ ನಾಟ್ಯ ಇಷ್ಟು ಚಂದ ಬರ್ಲಿಕ್ಕೆ ಕಾರಣ ಏನು?
ಓ ಆ
ಚಂದವಾಗಿ ಸಾಗಲಿಕ್ಕೆ ಕಾರಣ ಏನು ಹೇಳು?
ಏನು?
ಇದಕ್ಕೆ ಹಿರಿಯವನಾದ ನಿನ್ನ ನಿರ್ದೇಶನವೇ ಸರಿತಾನೆ.
ನೀವೇ ನಿರ್ದೇಶನ ನಿರ್ದೇಶಕರು, ನೀವೇ ನಿರ್ದೇಶಕರು ಇದಕ್ಕೆ.
ಬೇಡ, ನನಗೆ ಇದ್ದೊಂದು ಆಗುದಿಲ್ಲ.
ಗುರುಗಳು ಗುರುಗಳು ಏನು?
ನೀವು ಬೇರೆ ಏನು ಹೇಳಿದ್ರು ನಾ ಸಹಿಸ್ಕೊಳ್ತೇವೆ, ಹೂ ಅಂತೆ.
ಹಾ
ಆ ಗುರುಗಳು ಹೇಳೋದು, ನಿರ್ದೇಶಕರ ಪಟ್ಟ ನಮಗದು ಬೇಡ.
ಹಾ ಹಾಗೆ ಹೇಳ್ಬೇಡ ವಾಸುಕಿ.
ನಮ್ಮಲ್ಲಿ ಹೇಗೆ ಗೊತ್ತುಂಟ, ಈಗ ನಾನು ಹೇಳಿ ನೀವು ಮಾಡುವಂತಲ್ಲ, ನಾವೆಲ್ಲ ಒಟ್ಟಾಗಿ ಮಾಡುವುದೇ ಕೂಟ ಅಂತ ಹೇಳುವುದು.
ಹಾ ಹಾ ಹೌದು.
ಅವ್ ಹೇಳೋದು ಕೇಳಿ ಇವ್ ಹೇಳೋದು ಕೇಳೋದಲ್ಲ, ಎಲ್ಲರೂ ಹೇಳೋದು ಕೇಳಬೇಕು.
ಹಾ
ಯಾಕೆ? ಸಣ್ಣ ಮಕ್ಕಳಲ್ಲೂ ಒಳ್ಳೆ ಗುಣ ಇದ್ದೇ ಇರ್ತದೆ, ಕಲಿಯುವ ಗುಣ ಇದ್ದೇ ಇರ್ತದೆ.
ಹೌದು.
ಹಾಗಾಗಿ ಹೇಳುವುದು. ಈಗ ನೋಡು, ಉದಾಹರಣೆಗೆ ನೀನೊಂದು ಶುರು ಮಾಡ್ಲಿಕ್ಕಾಗಿ ಎಲ್ಲ ಬುದ್ಧಿವಂತರಾಗ್ಬಿಟ್ರು ಅಂತ.
ಹಾ ಹೌದಾ?
ಹೌದಪ್ಪ, ಇಲ್ಲೇ ಹೋದ್ರೆ ಇವಳು ಮೊದಲು ನೋಡಿದೆ ನಾನು, ಎರಡು ವರ್ಷ ಕೆಳಗೆ ಅಂತ ಇಲ್ಲೇ ಇವಳು.
ಹಾ ಹಾ ಹಾ
ಈ ಏನು ಚುರುಕು, ನೀ ಮಾಡಿದ ಹೇಗೆ ಮಾಡೋದು?
ಹಾ ಹ್ಮ್ ಹಾ
ಮೊದ್ಲೇನಾದ್ರು ಹೇಳ್ರು ಸಾಕು, ನಾ ಮಾಡುದಿಲ್ಲ ಈಗ ಮಾಡ್ತಿದ್ಲು. ಈಗ ಆಗಲ್ಲ, ಎಷ್ಟು ಚುರುಕಾಗಿದ್ದಾಳೆ. ಅದು ಯಾಕೆ?
ಯಾಕೆ?
ಆ ಕಡೆ ನೋಡಿ ಇವಳು ಪಾಪ, ಅವಳ ಜೀವ ಅವಳಿಗೆ ಹೆಚ್ಚಾಗಿದೆ. ಆದ್ರೂ ನೀ ಕರ್ದಿಲ್ಲ ಅಂತ ಸ್ಪರ್ಧೆ ಮಾಡ್ಬೇಕು ಅಂತ ಹೇಳಿ ಪಾಪ ಏನು ಅವಳದ್ದು ಈಗ ಮಾಡ್ಕೊಂಡು ಈಗೆಲ್ಲ ಮಾಡಿ ಕುಣಿತಾಳೆ ಪಾಪ, ಕಷ್ಟಪಟ್ಟು ಅಭ್ಯಸಿಸ್ತಾಳೆ ಅಂತ.
ಆದ್ರೆ ಕಾಡಿನವರೆಲ್ಲ ಹೇಳುದು ಇವಳನ್ನು ನೋಡಿದಾಗ, ವಾಸುಕಿ ಮತ್ತೆ ನೀನು ನೋಡಿದ್ರೆ ಅಣ್ಣ ತಂಗಿ ಆಗಿದ್ದೀರಿ ಇಬ್ರು ಅಂತ.
ಏನಂತ? ನೂರಕ್ಕೆ ನೂರು ನಾವಿಬ್ರು ಅಣ್ಣ ತಂಗಿ, ಅಪ್ಪ ಮಾತ್ರ ಬೇರೆ ಬೇರೆ.
ಹ ಹ್ಮ್ ಹಾಗೆ ವಾಸುಕಿ,
ನೀನ್ ನನಗೆ ಹೇಳೋದಕ್ಕಿಂತ ಇನ್ನೊಬ್ರು ಉದಾಹರಣೆ ಕೊಡ್ಬೋದಿತ್ತು, ಅದು ಸರಿಯಾಗ್ತಿತ್ತು. ಇವಳು ನೋಡಿದ್ರೆ ನಂಗೆ ಬೀಜಕ್ಕೆ ವಿಜಯ
ಹಾಗೆ. ಆದ್ರೆ ಏನೇ ಹೇಳು ವಾಸುಕಿ,
ಒಬ್ಬರಂತೆ ಏಳು ಜನ ಇರ್ತಾರಂತ ಕೇಳಿದ್ದೇವೆ.
ಹ್ಮ್
ಇರ್ಲಿ, ಅವಳು ಚುರುಕಾಗಿದ್ದಾಳಂತೆ. ಅವಳು ಯಾಕೆ ನಮ್ಮ ಯುವ ಭಾಸ್ಕರ ದೇವ್ರೇ, ಬೋಬೈನೇ ಅವ. ಆದ್ರೆ ಈಗ ಮೊದಲು ಮಾತಾಡುದಿಲ್ಲ ಆಗಿತ್ತ, ಈಗ ಅವ್ನು ಶುರು ಮಾಡಿದೆ ಮಾತಾಡ್ಲಿಕ್ಕೆ.
ಹೌದಾ? ಮಾತಾಡಿದ್ರೆ
ಮಾತಾಡಿದ್ರೆ ಮತ್ತೆ ಯಾರು ಕೇಳುವುದೇ ಇಲ್ಲ, ಅಂದ್ರೆ ಅಷ್ಟು ಬಿಗು ಮಾತಾಡ್ತಾ ಅಂತ. ಹಾಗೆ ಅವನು ಚುರುಕಾಗಿದ್ದಾನೆ. ಇಷ್ಟಕ್ಕೆಲ್ಲ ನೀನು ಹೇಳುವುದಕ್ಕೆ ಸಂತೋಷ ಆಗ್ತಾ ಉಂಟು. ಅದಲ್ಲ ಹ
ಅಲ್ಲಿಗೆ ನಾಟ್ಯ ಮುಗಿಯುವ ಮೊದಲೇ ತಡೆದು ನಿಲ್ಲಿಸಿ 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 ಅಂತ ಹೇಳ್ತಾ ಇದ್ದಿಲ್ಲ, ಏನಾಯ್ತು?
ನಿಲ್ಲಿಸಿ ಅಂತ ಹೇಳಿ ಕಾರಣ ಉಂಟು.
ಹಾ
ನಾನು ಅಂಗಡಿ ಮಾಡ್ಬೇಕು ಅಂತ ಆಗಲೂ ತಯಾರಿ ಮಾಡ್ತಿದ್ದ.
ಹಾ
ಅಷ್ಟೊತ್ತಿಗೆ ನಿಮ್ ಕಡೆ ಒಬ್ಬ ಜನ ಓಡ್ ಬರ್ತಾ ಇದ್ದಾನೆ.
ಏನಂತೆ?
ಏನು ಕೇಳಿದೆ, ಮೇದಿನಿಯಲ್ಲಿ ಮೇದಿನಿಯಲ್ಲಿ ಕೇಳ್ದ.
ಹಾ ಯಾಕೆ?
ಇದೆಲ್ಲ ಇರ್ಬೋದು ಮರ ಜಾತ್ರೆ ಪೇಟೆ ಇಲ್ಲ ಅಂದೆ.
ಹಾ
ಅವಸರವಾಗಿ ಮನೆ ಬರ್ಲಿಕ್ಕೆ ಕೇಳಿ ಅಂದ.
ಹೌದಾ?
ಅವನು ಕಳಿಸ್ಕೊಟ್ಟು ನಿನ್ನ ಹುಡುಕ್ತಾ ನಾನು ಬಂದೆ. ಇಲ್ಲಿ ಬಂದು ನೋಡಿದ್ರೆ ನೀ ಮಕ್ಕಳು ಇಟ್ಕೊಂಡು ಆಟ ಆಡ್ತಾ ಇದ್ದೀಯ.
ಮನೆಯಲ್ಲಿ ಇರೋದು ಅಪ್ಪಯ್ಯ ಒಬ್ಬರೇ.
ಏನಾಯ್ತೋ ಗೊತ್ತಿಲ್ಲ. ಮೊದಲು ಮನೆ ಕಡೆ ಹೋಗೋ ಬನ್ನಿ.
ಏನಾಯ್ತು?